ಹಾಗಾಗಿ ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡ್ರಿ, ನನ್ನ ತಂಗಿ ಒಂದು ನಾಷ್ಟ ಮಾಡಿಕ್ಕಿಲ್ಲ. ಬೆಳಗ್ಗೆ ಏನೋ ಕೆಲಸ ಮಾಡ್ಕೊಂಡು ಕೂತವಳೆ. ಹೆಂಗೆ ನಾಷ್ಟ ಮಾಡಿಲ್ಲ?
ಮಾಡಿಲ್ವಾ ಅಲ್ಲಿ?
ಏನು ನಾನಾ ಸರ?
ಹ್ಞೂ.
ಹೇಳಿರಲ್ಲ ಫಸ್ಟೇ 8 ಗಂಟೆಗೆ ಹೋಗ್ತೀನಿ ಅಂತ.
ಹ್ಞೂ.
ಗೈಸ್ ನೋಡ್ರಿ, ಲೇಟ್ ಆಗಿದ್ದು ಹಾಲು ಕಾಯ್ಸ್ಕೊಂಡು ಕೊಡ್ತಾವಳೆ. ಈ ಹಾಲು ಸೀದಾ ಕುಡ್ಕೊಂಡು ಇವಾಗ ಮನೆ ಕಡೆಗೆ ಹೋಗ್ಬೇಕು. ಸಾರಿ ಕೇಳು ನಾಷ್ಟ ಮಾಡಿದ್ದಕ್ಕೆ.
ಹ್ಞೂ, ವೈಲಿ ನಾನು ಮಾಡಿಕ್ಕಿಲ್ವಾ ಅಲ್ಲಿ? ಉಂಡೋಗ್ಬೇಕಪ್ಪ.
ಇವತ್ತು ಏನಪ್ಪ ಫಸ್ಟ್ ಕೆಲಸ ಅಂದರೆ DL ಮಾಡ್ಸೋಕೆ ಕೊಡ್ತೀನಿ. DL ಮಾಡಿಸ್ಕೊಂಡು DL test drive ಕೊಟ್ಟಿದ್ದೀನಿ. ಟೆಸ್ಟ್ ಡ್ರೈವ್ ಐತೆ 10 ಗಂಟೆಯಿಂದ 12:30. ಕಾರ್ದು 4 ವೀಲ್ ಡ್ರೈವ್ ಇದು DL. ಆ DL test drive ಮುಗಿಸ್ಕೊಂಡು ಸೀದಾ ಕಾಲೇಜ್ ಹತ್ರ ಹೋಗ್ಬೇಕು. ನಿನ್ನೆ ಸ್ಪೋರ್ಟ್ಸ್ ಅರ್ಧಕ್ಕೆ ಹೋಗೈತೆ, ಆ ಸ್ಪೋರ್ಟ್ಸ್ ಆಡ್ಕೊಂಡು ಇವತ್ತು ಮುಂದಿನ ಕೆಲಸ ನೋಡಬೇಕು. ನಾನು ಗಾಡಿ ಕುಶಲಾರ್ ಮನೆ ಹೋಗ್ಬಿಟ್ಟಿದ್ದೀನಿ. ಕುಶಲಾರ್ ಮನೆಗೆ ಹೋಗಿ ಅವನು ಕರ್ಕೊಂಡು ರಾವುತ್ನಲ್ಲಿ ಇದಕ್ಕೆ ಹೋಗ್ಬಿಟ್ಟು ಟೆಸ್ಟ್ ಡ್ರೈವ್ RTO office ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಹೋಗ್ಬೇಕು. ತನ್ವಿ ಹಾಯ್ ಎದ್ದಿಲ್ಲ ಅಷ್ಟೇ ಗಾಯ್ಸ್. ಇವತ್ತು ರಾವುತ್ನಹಳ್ಳಿ RTO office. Guys bus ಹೊರಟೋಗ್ಬಿಟ್ಟೈತಂತೆ, ತಿರ್ಸಕ್ಕಾತಿಲ್ಲ ನನಗೋಸ್ಕರ. ಏ ರಾಜ್ಕುಮಾರ್ ವಾಟರ್ ಮ್ಯಾನ್, ಅಲ್ಲಿ ನೀರು ಬೇಡ ಬಿಟ್ಬಿಟ್ಟು ಇಲ್ಲಿ ಊರ ಮುಂದೆ ಏನು ಮಾಡ್ತಿದ್ದಿಲ್ಲಿ? ಎಲ್ಲ ಕಿತ್ತಾಡ್ತಾರಲ್ಲ, ಬೆಂಕಿ ಓಡಾಡ್ತಾವ್ರೆ. ಗೈಸ್ ಬಸ್ ಹೊರಟೋಗ್ಬಿಟ್ಟೈತೆ, ಏನು ಮಾಡೋದಾಗತ್ತಲ್ಲ ಇವಾಗ. KSRTC ಬರ್ತದೆ, ಆ KSRTC ಕಾಯ್ಬೇಕು. ಅಂಟೆ ನಾಷ್ಟ ರೆಡಿ ಮಾಡಿದ್ದೀರಾ? ನಾಷ್ಟ ಅನ್ನ ರಸಂ ಒಂದೇ ಟೈಮ್ ಮಾಡಿದ್ದೀರಾ? ನಾನೊಬ್ಬ ಬಂದೆ ಅಂತ ಏನಾದ್ರು ಇಲ್ಲ ಏನಿಲ್ಲ, ಮಾಡ್ಕೊಂಡ್ ಬಂದೆ. ಗೈಸ್ ಸೈನ್ ಹಾಸ್ಕೊಂಡು RTO office ಹತ್ರ ಒಂದೂವರೆಯಿಂದ ಕಾಯ್ತಾ ಇದ್ದೀನಿ. ಊಟನೂ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ.
ನಾನು ಹಂಗೆ ಕರ್ಕೊಂಬಂದವನೆ ಸುಮ್ಮನೆ.
ನನಗೋಸ್ಕರ ಕಾಯ್ತಾವನೆ. ಏನು ಮಾಡ್ತೀರಾ? ಅರ್ಧ ಗಂಟೆ ಆವತ್ತಿಂದ ಬಂದೆ, ಇಲ್ಲ ಆತಾ ಇಲ್ಲ, ಇನ್ನೂ ಆಫೀಸಲ್ಲೇ ಬಂದಿಲ್ಲ, ಕಾಯ್ತಾ ಇದ್ದೀವಿ. ಮುಗಿಸ್ಕೊಂಡು ಫಸ್ಟ್ ಇವಾಗ ಕಾಲೇಜ್ ಹತ್ರ ಹೋಗ್ಬೇಕು. ಅವ್ರು ಇಲ್ಲಿ ಕೂತ್ಕೊಂಡು ಹೆಂಗೆ ಕೆಲಸ ಮಾಡ್ತಾನ ಅವನು. ಗೈಸ್ ಫೈನಲಿ ಕಾರ್ದು ಬೈಕ್ದು ಎರಡು ಟೆಸ್ಟ್ ಮುಗೀತು, ಎಲ್ಲ ಪಾಸ್ ಆಯಿತು.
ಹ್ಞೂ.
ಖುಷಿ ವಿಚಾರ ಏನು ಅಂತಂದರೆ, ಟೆಸ್ಟ್ ತಗೊಳ್ಳೋ ಮೇಡಮು ನಮ್ಮ ವ್ಯೂವರು ನಮ್ಮ ಅಮ್ಮನ ಫ್ಯಾನ್ ಅಂತೆ, ಟಕ್ಕಂತ ಮುಗಿಸ್ಬಿಟ್ರು.
30. ಆಂಟಿಗೋಸ್ಕರ ನೀನು ಬೇಗ ಆಯಿತು. ಅಲ್ಲ, ಆಂಟಿಗೋಸ್ಕರ ನೀನು ಬೇಗ ಆಗಿದ್ದು.
ನಮ್ಮ ಅಮ್ಮನಿಂದ 50% DL ಮಾಡ್ಸೋದು ಈಸಿ ಆಯಿತು ಬೇಗ. ನಮ್ಮ ಅಮ್ಮನ ವ್ಯೂವರ್ ಅಂತೆ ಅವರು, ಮೇಡಮ್ ಏನೋ ತೋರ್ಸೋಕ್ಕಿಲ್ಲ, ಸುಮ್ಮನೆ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ, ಗೌರ್ಮೆಂಟ್ ಅಫಿಷಿಯಲ್ಸು. ಅಷ್ಟೇ ಮುಗೀತು. ಕಾಲೇಜ್ ಹತ್ರ ಹೋಗ್ಬೇಕು. ನಾಷ್ಟ ಐಸ್ ನಾಷ್ಟ ಕೊಡ್ಸಿಲ್ಲ, ನಾನೇ ಕೊಡಿಸ್ಬೇಕಂತೆ.
ನಾಷ್ಟ ಹಾಕ್ಸ್ಬೇಕು ನೀನೆ, ಇಷ್ಟೊತ್ತವರೆಗೆ ಕಾಯಿಸಿಲ್ವಾ?
ಒಳ್ಳೆ ಬಿರಿಯಾನಿ ತಿನ್ಕೊಂಡು ಕಾಲೇಜ್ ಕಡೆ ಹೋಗ್ತೀವಿ. ಬಾ ಮತ್ತು ಬಂದರು ಬಂದರು ಬಾವ ಬಂದರು.
ಇಂಟರ್ನಲ್ಸು
ಹೆಂಗಿತ್ತಪ್ಪ ಫಿನಾನ್ಸು?
ಅಯ್ಯೋ, ಚಳಿ ಜ್ವರ ಬಿಡ್ತು ಬಾ.
ಯಾಕೋ ಮಚ್ಚ?
ಗಾಯ್ಸ್ ಇವನ ಒಬ್ಬನೇ ಇದ್ದಿದ್ದು ಇವತ್ತು ಇಂಟರ್ನಲ್ಸ್, ನಮಗಿರ್ಲಿಲ್ಲ, ಇವನ ಒಬ್ಬನಿಗಿತ್ತು ಫಿನಾನ್ಸ್ ಬ್ಯಾಚ್ ಅವ್ರಿಗೆ. ನಾವಂತೂ ಫುಲ್ಲು ಒಳ್ಳೆ ನಾನ್ ವೆಜ್ ತಿನ್ಕೊಂಡ್ ಬಂದಿದ್ದೀವಿ. ಕಿರಣ ಊಟ ಎಲ್ಲಿ ಮಾಡ್ತೀಯಾ? ನಾವು ನಾನ್ ವೆಜ್ಜು.
ನೀವೆಲ್ಲ ಫ್ರೆಂಡ್ಸು ನಮ್ಮಮ್ಮ ಅಂದ್ರು.
ನಾವು ಎಂತ ಬೋಟಿ, ಚಪಾತಿ, ರೈಸು
ಯಪ್ಪ ಶಿಷ್ಯ, ಅದೆಲ್ಲೋ ಇದು ತಗೊಂಡ ಶಿಷ್ಯ, ಓಮಿನಿ ಕಾರು, ಓಮಿನಿ ಕಾರ್ ಅಲ್ಲ ಇದು, ಫುಡ್ ಟ್ರಕ್ ಥರ
ಎಲ್ಲಿ? ಏಯ್, ಅಂತ ಕಡೆ ಚೆನ್ನಾಗಿರೋದು.
ಹೆಂಗಿತ್ತು ಅಂದ್ರೆ ಶಿಷ್ಯ, ಸೈಕಾಗಿತ್ತು ಬಿಡು ಶಿಷ್ಯ.
ಏಯ್, ನಮ್ಮೂರ್ ಕಡೆ ಬರ್ರೋ ಅನ್ಸುತ್ತೆ.
ಕಾಸು ಕಮ್ಮಿ
ಕಬಾಬ್ ಕೊಡಿಸ್ತೀನಿ, ಚೆನ್ನಾಗಿರೋ ಕಬಾಬು.
ಮಚ್ಚ, ಒಂದು ಫುಲ್ಲು ಬೋಟಿ, ಇಬ್ರು ಒಂದೊಂದು ಫುಲ್ ಬೋಟಿ ತಿಂದು
ಆವತ್ತಿನ.
ಇಬ್ರು ಬರ್ರು ಹೋಗ್ಬಿಟ್ಟೆ ಪಂಜಾಬಲ್ಲಿ.
ಇಬ್ರು.
Guys we trio combo spotted in one place.
ಅಯ್ಯ ಬರ
ಇವಾಗ ಫುಲ್ಲು ಕಾಲೇಜ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಬರ್ರಿ.
ಹುಡುಗಿ ನೋಡ ಹೋಗಿದ್ದಾನೆ ಬದ್ಮಾಶ್ ನನ್ ಮಕ್ಳ.
ಏನು ಎಕ್ಸ್ಪ್ಲೋರ್ ಮಾಡ್ತೀವಿ ನೋಡು, ಸ್ಪೆಕ್ಸ್ ಹಾಕೊಂಡು ಅಮ್ಮ ನೋಡಲ್ಲ ಅಂದ್ರೆ ವಾಲಿಬಾಲ್ ಆಡ್ತಾರೆ, ಹುಡುಗಿರ್ ನೋಡ್ತಾವನೆ ಹಿಂಗೆ ಹಿಂಗೆ, ಅದು ಹಿಂಗೆ ಹಿಂಗ್ ಕಣ್ ಬಿಡ್ತಾವ್ನೆ, ಹಿಂಗೆ ಕಣ್ಣು ಕಣ್ ಕಣ್ಣು ಹಿಂಗ್ ಬಿಡ್ತಾನೆ.
ನೋಡ್ರಿ, ನೋಡ್ರಿ ಫ್ರೆಂಡ್, ಹುಡುಗರು ಕಣ ಆಡ್ತಿರೋದು ವಾಲಿಬಾಲ್. ಯಪ್ಪ
ಇಬ್ರು ಆಡ್ತಾರಪ್ಪ. ಯಾಕೆ ಹತ್ತೋತಿ ನೀನು?
ಯಾಕಲ?
ವಾಲಿಬಾಲ್.
ಯಾರೋ ಓಯ್ ನಮ್ಮ ಬ್ಯಾಚ್ ಅವರಪ್ಪ, ನಮ್ಮ ಹುಡುಗ.
ಓ ಗೈಸ್, ಇವನೇ ಗೈಸ್ ನೋಡ್ತಿರೋದು.
ಏ ಇಲ್ಲ ಕಣೋ, ನಮ್ಮ ಬ್ಯಾಚ್ ಹುಡುಗಿರು ಆಡ್ತವ್ರೆ. ನಿನ್ನೆ ನಿಂಗೆ ಹೋಗ್ದಿರೋ ಶಿಷ್ಯ, ಸುಮ್ಮನೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ರೆಕಾರ್ಡೇ ಆಗಿಲ್ಲ ಅದು. ನೋಡು, ಕಟಿಂಗ್ ಮಾಡ್ಸ್ಕೊಂಡು ಚಿಕ್ಕ ಹುಡುಗ ಬಂದಾಗ ಬಂದಾನೆ ಅಂತ. ನಮಸ್ತೆ. ಏ ಯಾವರಲ್ಲ ಕೋಆರ್ಡಿನೇಟರ್ ನೀವು? ಲೇ ನಿನ್ನೆ 4:30 ಸ್ಟಾರ್ಟ್ ಮಾಡೋರಲ್ಲ. ಥೋ ನಿಮ್ಮ ಏನ್ ಕರೀತೀರ ನೀವೆಲ್ಲ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ ಆಗಿ?
ನಮ್ದ್ರಿ ನಾವು ಕಟ್ಟಿದ ದೇಶ.
ಮ್ಯಾನೇಜರ್ ಇದ್ ಮಾಡಿ ಮ್ಯಾನೇಜರ್
ಮುಗೀತಾ ಕ್ರಿಕೆಟು? ಮುಗಿದಾನ ಕ್ರಿಕೆಟು?
ಮಂಜಣ್ಣಲ್ಲಿ ಮಂಜಣ್ಣಲ್ಲಿ ಅಂತ ಕೇಳ್ತಿದ್ರು ಆ
ಇನ್ನ ಸ್ಟಾರ್ಟ್ 3 ಗಂಟೆ.
ಹಾಯ್, ಏನ್ರ ಪಾರ್ಟಿಸಿಪೇಟ್ ಮಾಡ್ತಾ ಇದೀರಾ?
ಹುಡ್ಗಿರು. ಹಾಯ್, ನಾವ್ ಹಿಂಗೆ ಸುಮ್ನೆ ಆ ಕಡೆ ಈ ಕಡೆ ಓಡಾಡ್ತಾ ಇದೀವಿ.
ಶರ್ಟ್ ಕೊಟ್ಟವ್ರು ಹಾಕೊಂಡು ಓಡಾಡ್ತಾವ.
ಶಾರ್ಟು ಅಲ್ಲಿ ಕೊಟ್ಟಿಲ್ಲ ಕಣೋ.
ಕಾಲೇಜ್ ಟಿ ಶರ್ಟ್ ಅಲ್ಲ ಕಣಲ್ಲೇ. ಇಲ್ಲೇ ನಿಂತಿದ್ದೀರಾ, ಏನ್ ಮಾಡ್ತೀರಾ ಇಷ್ಟ ನಿಂತ್ಕೊಂಡು?
ಇಷ್ಟ ಆಗೈತೆ.
ನಮ್ಮ ಕಾಲೇಜಿನ ಅಬಲ ಬಾಲೆಯರ್ನ ಮ್ಯಾಚ್ ಆಡ್ತೀರ ನೋಡ್ತಾ ಇದೀರಾ?
ಹೇಳೋದನ್ ಮಾಡೆ ಸಾಕು.
ಕಳ್ಳನ ಮಕ್ಕಳ,
ವಾಲಿಬಾಲ್ ಯಾವತ್ತು ಇವತ್ತೇನಾ?
ಏನ್ ಮಾಡ್ತಾ ಇದೀರೋ?
ಅದೇನ್ ಹೇಳಿದ್ರು ಕಿವಿಗೆ ಹಾಕೊಂಬಿಡಪ್ಪ ಬ್ಯಾಸ್ಕೆಟ್.
ಕ್ರಿಕೆಟ್ ಆಗೋಯ್ತೇನೋ? ನೀವ್ ಆಡ್ರ
ಲಾಸ್ಟ್ ಮ್ಯಾಚ್.
ಲಾಸ್ಟ್? ಮತ್ತೆ ಒಂದು ಸುಬ್ಬ ಫಸ್ಟ್ ಒಂದಲ್ಲ ಗೋಬೆ ಬ್ರೋ.
ಏನ್ ಆಡ್ತೀಯ ಬಾರಿ ನೀನ್, ಆಡಲ್ಲ ಗೊತ್ತು.
ಯಾರ ಅವರು? ಏಯ್ ಸಮಿತಾ, ನಿನ್ ಕಡೆಯಿಂದ ನಮ್ಗೊಂದು ಸ್ಪಾನ್ಸರ್ಶಿಪ್ ನೋಡೋ.
ಇಲ್ಲ, ಬಿದ್ದೆ.
ಕಬಡ್ಡಿ ಬಿದ್ದು ಎದ್ದು ಅದ್ದಾಡಿ ಎಲ್ಲ ಫುಲ್ ಹಾರ್ಡ್ ವರ್ಕು.
ಕಬಡ್ಡಿ
ಸಮಿತಾ ಗೆದ್ರ ಗೆದ್ರೆ ಏನ್ ಕೊಡ್ತೀಯಾ?
ಕಬಡ್ಡಿ ಇಲ್ಲ, ಗೆದ್ದೆ ಇಲ್ಲ, ಆಮೇಲೆ ನೋಡ್ಕೊಳ್ಳೋಣ.
ಕೊಡ್ಸ್ತೀಯ ತಾನೇ ಒಟ್ನಾಗೆ?
ಗೆದ್ರೆ ಫುಲ್ ಮಟನ್ ಬಿರಿಯಾನಿ ಬಿರಿಯಾನಿ.
ನೋಡ್ದೆ ರೇ ಸಮಿತನ ಫುಲ್ ಚೇಂಜ್ ಆಗೋದ್ರಪ್ಪ.
ಸುಬ್ಬಾ ಬ್ಯಾಸ್ಕೆಟ್ ಬ್ಯಾಸ್ಕೆಟ್ ಹಿಂದೆ ಅಲ್ಲ, ಇದಕ್ಕಿಲ್ಲ ಅವಕಾಶವಿಲ್ಲ.
ಫುಲ್ ಜನ ಜನ ಫುಲ್ ಚೇಂಜ್, ಎದುರುಗಡೆ ಸಿಕ್ಕರು ಮಾತಾಡ್ಸ್ತಾ ಇಲ್ಲ.
ಏ ಸುಮ್ನಿರು.
ಓ
ಅಯ್ಯೋ ಬಿದ್ಬಿಡ್ತಲ್ಲೋ.
ಇಲ್ಲಿಂದ ಹಾಕ್ಸ, ಇಲ್ಲಿಂದ ಹಾಕ್ಸ, ಇಲ್ಲಿಂದ ಹಾಕಿ ಶಮಿತಾ, ಇಲ್ಲಿಂದ ಹಾಕೋ, ಇಲ್ಲಿಂದ ಹಾಕಿ ಶಮಿತಾ.
ಅಷ್ಟೆಲ್ಲ ಬರಲ್ಲ, ಹೋಗಲು.
ಅವ್ನ್ ಸುಬ್ಬ ನಿಂತಿರ್ತಾವ, ಹಾಕು.
ಟೂಪಿಯಿಂದ ಹಾಕು, ಟೂಪಿಯಿಂದ ಹಾಕು.
ಆಗಲ್ಲ ಬಿಡ, ಆಗಲ್ಲ ಬಿಡ.
ಓಹೋ,
ಏಯ್,
ತಡಿ ತಡಿ, ನಾನು ಎತ್ಕೊಡ್ತೀನಿ.
ತಿನ್ವಾಗ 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 ಇನ್ನ
ಬಾಸ್ಕೆಟ್ ಬಾಲ್ ಕೊಟ್ರು
ನಂಗೆ ಇವತ್ತು ವಾಲಿಬಾಲ್ ಮ್ಯಾಚ್, ಬಾಸ್ಕೆಟ್ ಬಾಲ್ ಆಡ್ತಾ ಇದ್ದೀರಾ?
ಹಾಕು. ವಾಲಿಬಾಲ್ ಶಕ್ತಿ ಬಾಲ್ ಎತ್ತ ಶಕ್ತಿ ಬಿಡೋ ನಿನಗೆ. ನೋಡಕ್ ಮಾತ್ರ ದಪ್ಪ ಇದೆಯಪ್ಪ, ಬಾಲ್ ಎತ್ತಕತ್ತ ಇಲ್ಲ.
ಊಟ ಮಾಡ್ಕೊಂಬ ಮತ್ತೆ 5 ಗಂಟೆ ಯಾರು ಬರ್ತಾರೆ ಇವಾಗ?
ಯಪ್ಪ.
ಆಹಾ ಹಾ, ಕಂಗ್ರ್ಯಾಚುಲೇಷನ್ಸ್.
ಏ ಯಾವ್ದು ಅಲಕ್ ಪುಲಕ್ ಶಾಟ್
ಏ ಇಲ್ಲ ಕಣ, ಹೋಗುತ್ತೆ.
ಇಶ ನೀನ್ ಹಾಕು.
ಸಾಕ್ಬಿಡು ಸಾಕ್ಬಿಡು, ನಿನ್
ನೀನೇ ಬಾ.
ಅಯ್ಯೋ ಇದು ಹಾಕ್ಲಿವಲ್ಲ.
ಆಗಲ್ಲ ನೀನು
ಓಯ್
ಸುಮ್ಮನೆ ಬರ್ಬೇಕಷ್ಟೇ.
ಹಾಕಲ್ಲ ಸ್ವಲ್ಪ ನೀನ್ ನೋಡ ನೀ ಅಲ್ಲಿಂದ.
ಮತ್ತೆ ಚಿಕನ್ ಮಾಡ್ಕೊಂಬ, ನಾನು ಊಟ ಮಾಡಲ್ಲ.
ನೀನ್ ಹಾಕಲ್ಲ ಶಿಶ ರಡ್ಡ ಎಡಗೈ ಪೂರ.
ಮಾಡಿದ್ದೆ, ಒಂದು ಫೋನ್ ಮಾಡಿದೆ, ಮತ್ತೆ ಮಾಡ್ತೀನಿ.
ಅಯ್ಯೋ ಶೆಟ್. ಐಸ್ ನೋಡ್ರಿ ಏನ್ ಮಾಡ್ತಾನಲ್ಲಿ ಅಣ್ಣಯ್ಯ. ಹಾ ಐಸ್ ನಾವಿಬ್ರು ಇಲ್ಲಿ ಕೂತಿದ್ದೀವಿ. ಹಾ ನಮ್ಮ ಪಾಡಿ ನಾವು ಏನೋ ನೋಡ್ಕೊಂಡು ಏನೋ ಮಾಡ್ಕೊಂಡು ಸೈಲೆಂಟಾಗಿ ಕೂತಿದ್ವಿ ಇಬ್ರು.
ಬಡವನು
ಅವನ್ ನೋಡ್ರಿ ಇಲ್ಲಿ ಕೋಚ್ ಅವನು, ಅವನಿಗೆ ವಾಲಿಬಾಲ್ ಬಗ್ಗೆ ಗಂಧಗಳಿಂದ ಗೊತ್ತಿಲ್ಲ, ಟ್ರೈನಿಂಗ್ ಕೊಡಕ್ ಅವನೇ. ಓಯ್ ಓಯ್ ಎಲ್ಲ ಮಾಡ್ತಾ ಇದ್ದಿ?
ಇಬ್ರು ಇಬ್ರಿಗೂ ಗೊತ್ತಿಲ್ಲ ಗೈಸ್.
ಟ್ರೈನಿಂಗ್ ಕೊಡ್ತಾ ಇದೀಯಾ ನಿಮ್ಲಿ? ಏ
ಮಾಡ ಮಾಡ.
ಸರ್ರಲ್ಲಿ
ಏ ಬೇಡ ಸೊರಲೇ.
Finally finals guys, finally ಸತತ ಪ್ರಯತ್ನಗಳ ನಂತರ MBA winners runners Runners winners ನಾವೇ ಮಾಡ್ತಿದ್ದೀವಿ.
Congratulations Manja. ರನ್ನರ್ಸ್ ಹೊಡೆದವನ್ ಆದ್ರೂ ನಾಚಿಕೆ ಇರ್ಬೇಕು.
ರನ್ನರ್ಸ್ ಆದ್ರೂ ಇಲ್ಲ ಪರವಾಗಿಲ್ಲ, ಮುಚ್ಚಿ ಮರ್ರಿ ಇಷ್ಟಪಟ್ಟಿದೀವಲ್ಲ.
ಏ ಸೋತ್ರ.
ಗೈಸ್ ಫೈನಲಿ ಸತತ ಪ್ರಯತ್ನಗಳ ನಂತರ ವಿನ್ನರ್ಸ್ ರನ್ನರ್ಸ್ ಎರಡು MBA department ಹೊಡ್ತಿದ್ದೀವಿ. ಆದ್ರೆ ನಾವು ರನ್ನರ್ಸ್ ಆಗೋದು ಬೇಜಾರು ವಿಷಯ, ಪರವಾಗಿಲ್ಲ ಗೈಸ್. ಇಲ್ಲ
ಯಾಕೆ ಗೊತ್ತಾ, ನನ್ ಶೂ ಹಾಕೊಂಡು ಆಡೋನ್ ಅದಕ್ಕೆ ರನ್ನರು, ಇವನು ರನ್ನರು, ನಾನು ರನ್ನರು.
ಲತ್ತೆ ನನ್ನ ಮಗ ಇವ್ನು ಶೂ ಹಾಕಿನಾರ ವಿನ್ನರ್ ತಿನ್ನ ಗೊತ್ತಿಲ್ಲ. ನನ್ನ ಶೂ ಜಾರ್ತೈತೆ ಗೈಸ್ ಅಲ್ಲಿ ನೆಲ, ಅದಕ್ಕೆ ಇವ್ನು ಶೂ ಹಾಕೊಂಡು ನಡೀದೆ. ಪರವಾಗಿಲ್ಲ, ರನ್ನರ್ಸ್ ಆಗಿದ್ದೀವಿ. ಇಷ್ಟು ಆಚಾರ್ಯ ಕಾಲೇಜಲ್ಲಿ ಸಿಪ್ಪ ಆಚಾರ್ಯ ಕಾಲೇಜಲ್ಲಿ ಬೇಜಾನ್ ಡಿಪಾರ್ಟ್ಮೆಂಟ್ಗಳಿವೆ, ಅಂಥವರಲ್ಲಿ ವಿನ್ನರ್ಸ್ ರನ್ನರ್ಸ್ ಎರಡು ನಾವೇ ಹೊಡೆದಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅದು ನಮಗೆ ಸಪೋರ್ಟ್ ಮಾಡಿದಂತ, ನಿಂತ್ಕೊಂಡು ಚೇರ್ ಅಪ್ ಮಾಡಿದಂತ ಎಲ್ಲರಿಗೂ thanks you so much.
ಒಂದ್ ಸೈಡ್ ಮಾಡ್ಬಿಟ್ಟಿದೀವಿ ಮ್ಯಾಚ್, ಸಪೋರ್ಟ್ ಮಾಡಿ.
Thank you so much Kushal ಅವರೇ, thank you Kiran ಅವರೇ, thank you Nandan ಅವರೇ, thank Nitin, hi Madan Raj Medi.
ನಮ್ ಲಿಕ್ಕಿ ತಂದ್ಬಿಡಿ.
Guys ಎಲ್ಲರೂ ಸಪೋರ್ಟ್ ಮಾಡಿದ್ರು, ಹಿಂದೆ ನಿಂತ್ಕೊಂಡು ಫುಲ್ ಚೇರ್ ಅಪ್ ಬಾಯ್ಸು. ಆದ್ರೂ ಪರವಾಗಿಲ್ಲ, ರನ್ನರ್ಸ್ ಆಗಿದ್ದೀವಿ, ಒಂಥರ ಖುಷಿ. ಇಷ್ಟು ದೊಡ್ಡ ಕಾಲೇಜಲ್ಲಿ ನಾವು ಹೊಡೆದಿದ್ದೀವಿ ಅಂದಮೇಲೆ ಒಂಥರ ಏನೋ ಜೋಶು ಗೆದ್ದಿರೋದಕ್ಕೆ.
ನಡ್ಕೊಂಡು ನಾವು.
ಗೈಸ್ ಗೆದ್ದಿರೋ ಖುಷಿಗೆ ನನ್ನ ತಂಗಿ ಪಾನಿಪುರಿ ತಮ್ಮ ಅಂತ ಹೇಳೋಳೆ, ಅವಳಿಗೋಸ್ಕರ ಪಾನಿಪುರಿ ತಗೊಂಡೋಗ್ತೀನಿ. ಚೆನ್ನಾಗಿ ಹಾಕೊಡ್ರಿ, ಹಾಕೊಡ್ತೀರಲ್ಲ? ಇದೆಲ್ಲ ನಾಕೆ ತಾಳೆ ನೀನು ಕೇಳಿದ್ ಪಾನಿಪುರಿ.
ಪರೋಟ ಪಾನಿಪುರಿ.
ಇನ್ನೇನು ಕೇಳಿದ್ನಿ ಪಾನಿಪುರಿ ಲೋನಿ ಕೇಳಿದ್ದು? ಹಾಂ ಇವಾಗ ಬೇಡ ಹಂಗ ಪಾನಿಪುರಿ ಬೇಡವಾ? ಬೇಡವಾ? ಬೇಡ ಆಯ್ತು ಬಿಡು, ನಾನು ಒಬ್ಬನೇ ತಿಂತೀನಿ. ಗೈಸ್ ಪಾನಿಪುರಿ ಬೇಡವಂತೆ ಮನೆ ಬಂದಿದ್ದಾಯ್ತು. ನಮ್ಮ ತಂಗಿಗೆ ಡವ್ವು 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 ಡವ್ವು.
ಇಲ್ಲ ಮರಿ, ನಾವೇನು ಹೇಳ್ದ ನೀನೇ ತಂದಿದ್ದಿ.
ಏನ್ ಹೇಳಿದ ಅಮ್ಮ?
ಹಾಂ, ಏನಂತ?
ಅವಳು ಏನಂತ ಹೇಳಿದ್ದು? ಪಾನಿಪುರಿ ತಮ್ಮ ಅಂತಂದ್ಲು.
ಅಲ್ಲ, ಪರೋಟ ತಮ್ಮ ಅಂತ ಹೇಳಿದ್ದು.
ಬೋಳ್ ಫೋನ್ ಮಾಡಿ ಪಾನಿಪುರಿ ತಮ್ಮ ಅಂತ ಹೇಳಿದ್ದು.
ಪರೋಟ ಕಣಮೆ.
ಆಯಾ ಅಲ್ಲಡ ಅವಳು ಸೆನ್ಸ್ ಸುಳ್ಳು ಹೇಳ್ತಾಳೆ ಮಂಗಿ ನೀನ.
ನಾನು ಅವಾಗಲೇ ಹೇಳಿ ಫೋನ್ ಮಾಡಿ.
ಮೋನ್ ನಿಜವಾಗ್ಲೂ ಫೋನ್ ಮಾಡಿ ಅಮ್ಮ ಹೇಳ್ತು ಪಾನಿಪುರಿ ತರ್ಬೇಕಂತೆ ಅಂತ ಅಂದ್ಲು.
ಹ್ಞೂ
ಅದು ಅವಳು ಕೇಳ್ಬಿಟ್ಟು ನಿನ್ ಮೇಲೆ ಹೇಳಿದ್ಲು ಅಮ್ಮಂಗೆ ಬೇಕಂತೆ ಅಂತ. ನಾನು ಅದಕ್ಕೆ ಪಾನಿಪುರಿ ತಮ್ಮಂದೆ.
ಹ್ಞೂ ಅದಕ್ಕೆ ಬಿಡು ಬಿಡು, ಅನ್ನ ಮಾಡೋದೆ
ಥೋ ನಿನ್ನ ಇವಾಗ ಬೇಡ ಪಾನಿಪುರಿ ನಿಂಗೆ ಅಣ್ಗೋಸ್ಕೊಂಡ್ ತಿಂತೀನಿ ಕಣೆ ನಿನ್ ಮುಂದೆ. ಅಮ್ಮ ನಾನು ನೀನು ಅಣ್ಗೋಸ್ಕೊಂಡ್ ತಿನ್ನ.
ತಾಂಬ.
ಅಮ್ಮ ಫುಲ್ಲು ನಿನ್ನ ಆಶೀರ್ವಾದದಿಂದ ನೀನು ಗೆದ್ಬತ್ತಿ ಹೋಗೊಂದ್ವಲ್ಲ ಗೆದ್ಬಿಟ್ಟು.
ಹಾಂ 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 ಸೆಕೆಂಡ ಫಸ್ಟ್ ಅಲ್ವಾ?
ಏನು ಹೇಳ್ತಿ ಇದಕ್ಕೆ? ಗೆದ್ಬಿಟ್ಟು ಫಸ್ಟ್ ಗೆಲ್ಲಿಲ್ಲ, ಸೆಕೆಂಡ್ ಗೆದ್ಬಿಟ್ಟು. ಹಾಂ ಗೈಸ್ ನಮ್ಮ ಅಮ್ಮನ ಆಶೀರ್ವಾದದಿಂದ ಗೆದ್ಬತ್ತಿ ಹೋಗುವಂತ ಅಷ್ಟೇ ಒಂದೇ ಮಾತು ಹೇಳಿದ್ದು, ಗೆದ್ದೋ.
ಗೆಲ್ತಿರ್ತದೆ. ಹಾಂ ಹ್ಞೂ ಹ್ಞೂ
ಮತ್ತೆ ಇವತ್ತು ಇದಕ್ಕಿಂದ ಡ್ರೈವಿಂಗ್ ಲೈಸೆನ್ಸ್ಗೆ ಅವ್ರ ಆಫೀಸರ್ ನಿಮ್ಮ ಫ್ಯಾನ್ ಅಂತೆ ಮೇಡಮ್ ಅವರು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಅಮ್ಮ ಫುಲ್ ಚೆನ್ನಾಗಿ ಮಾಡ್ತಾರೆ, ನಿಮ್ಮ ಅಮ್ಮನ ಫ್ಯಾನ್ ನಾನು ಅಂದರು.
ಹ್ಞೂ ಹೌದಾ?
ನಿಜ ಕಣಮ್ಮ, ಅವ್ರು ಯಾರು ಇರೋರು ಲೇಡೀಸು RTO officer ಯಾವಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಯಾವೂರು?
ನೀನು ಕೇಳಿದ್ರು, ಕೇಳು ಹೇಳು ಕೇಳು ಅಂತ ಅಂತ ಹೇಳು ಅಂತ ಹೇಳಂದ್ರು.
ಹ್ಞೂ ಬಾ ನೋಡಿಕೊಂಡು ನಾನು ಬರ್ತೀನಿ.
ಕೇಳ್ತೀನಿ ಹಿಂದೆ. ಹಾಂ ನಿಜವಾಗ್ಲು ಕಾರು ಬೈಕ್ ಎರಡು ಚೆನ್ನಾಗಿ ಪಾಸ್ ಆಯಿತು ನಿನ್ನ ಆಶೀರ್ವಾದದಿಂದ.
ಹ್ಞೂ
ಮ್ಯಾಚಿಗೆ ಗೆದ್ದು ಸೆಕೆಂಡು.
ಹ್ಞೂ
ನೋಡು, ಒಂದು ದಿವಸ ಟೂರ್ನಮೆಂಟ್ಗೂ ಒಂದು ಬ್ಯಾಡ್ಮಿಂಟನ್ ರಾಕೆಟ್ ಕೊಡ್ಸಿದ್ರೆ 2,500 ರೂಪಾಯಿ ಕೊಟ್ಟು ಎಷ್ಟೆಷ್ಟೋ ಕೇಳ್ಬಿಟ್ಟೆ ಅವಾಗ. 2,500 ರೂಪಾಯಿ ಕಣ ಕೊಡ್ಸಮ್ಮ ಕೊಡ್ಸಮ್ಮ ಅಂತ.
ಏನ?
ರಾಕೆಟು ಶಟ್ಲ್ ಕಾಕಾಡೋದು ಕೊಡಿಸ್ಲಿಲ್ಲ ಮಾಡಿ ಇವಾಗ ಗೆದ್ದಿದ್ದೀವಿ.
ಹಾಂ ಹ್ಞೂ ಹ್ಞೂ
ಚೆನ್ನಾಗಿರೋದು ಕೊಡ್ಸಿದ್ರೆ ಇಂದಾಕಿ ಫಸ್ಟಿಗೆ ಗೆಲ್ಲಿವ್ನಿ.
ದೇವ್ರು ಒಳ್ಳೇದು ಮಾಡಲಿ.
ಕೊಡಿಸ್ತೀವಾಗ?
ಹ್ಞೂ
ಹಾಂ ಇವಾಗ ಕೊಡಿಸ್ಬಿಡೇನು ಮತ್ತು ಕಾಲೇಜ್ ಯಾವತ್ತು 6 ತಿಂಗಳಿಂದ. ಗಾಯ್ಸ್ ಫೈನಲಿ ಮುಗೀತು ಬ್ಯಾಡ್ಮಿಂಟನ್ ರಾಕೆಟು. ನೋಡಿದ್ರಲ್ಲ ರನ್ನರ್ಸ್ ಅದು. ಪರವಾಗಿಲ್ಲ, ಎಲ್ಲೂ ಯಾವ ಟೂರ್ನಮೆಂಟು ಆಡಿಲ್ಲ, ಯಾವ ಇಂಡೋರ್ ಪ್ರಾಕ್ಟೀಸ್ ಮಾಡಿರಲ್ಲ. ನಮ್ಮ ಮನೆಗೆ ಅದ್ರ ಬಗ್ಗೆ ಗಂಧಗಳೇ ಗೊತ್ತಿರಲಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ ಸ್ಪೋರ್ಟ್ಸ್ ಬಗ್ಗೆ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ.
ತಾತನ
ನಮ್ಮ ಅಪ್ಪ ಅದು ಸ್ಪೋರ್ಟ್ಸ್ ಏನೋ ಫಸ್ಟು ಅಲ್ಲೆಲ್ಲ ಊರೋಗಿ ಊರ ಮುಂದೆ ಕ್ರಿಕೆಟ್ ಆಡಕ್ ಹೋದ್ರೆ ಉಳ್ಕೊಂಬರೋದು ಅಲ್ಲಿಗೆ ದೊಣ್ಣೆ ತಗೊಂಡು ಹೊಡೆಯಕ್ಕೆ.
ಏಯ್, ನಾವು ಆಡಿದ್ದು ಇವಾಗಲೇ.
ಹಾ, ಅಡಿದಿ.
ಜೋಳಕಾಯಿ ಆಡಿದ್ದೆ ಗಾಯ್ಸ್. ಒಂದ್ಸಲಿ ಕ್ರಿಕೆಟ್ ಆಡಕ್ ಹೋಯ್ದೆ, ಜೋಳಕಾಯಿ ಬಿಟ್ಟು ದೊಣ್ಣೆ ತಗೊಂಡ್ಬಿಟ್ಟದೆ ಸೇಟ್ ಲೇಔಟ್ಗೆ.
ಹಾ ಹಾ, ಊರೊಳಗೆ ನೋಡ್ಲಿ ಅಂತ ಗಂಡಸು ಅಂತ
ಎಲ್ಲಿದೆಲ್ಲ ಬಡ್ಡಿ ಮಗನೇ, ದನ ಮೇಸದ್ ಬಿಟ್ಟು ಕ್ರಿಕೆಟ್ ಆಡಕ್ ಹೋಗಿ ಅಂತ ದೊಣ್ಣೆ ತಗೊಂಬಂದಿದ್ರು ಹೊಡೆಯಕ್ಕೆ. ಸ್ಪೋರ್ಟ್ಸ್ ಅಂದ್ರೆ ಗೊತ್ತಿಲ್ಲ, ಒಂದ್ ಇದು ಅಂದ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ. ತುಂಬೋನು.
ತುಂಬ ಒಂದು ಹೊಟ್ಟೆ ತುಂಬ ಹೊಟ್ಟೆ ನೋಡಿ ಗಣೇಶನ ಹೊಟ್ಟೆ.
ಹ್ಞೂ ಹ್ಞೂ
ನಾವು ಕಬಡ್ಡಿ
ಹಾ, ಇದೆಲ್ಲ ಬೆಳೆಸ್ರಿ. ನಾನ್ ನೋಡು ನನಗೆ ನನ್ನ ಮಗ ಹೆಂಗ್ ಬೆಳೆಸ್ತೀನಿ ಅಂತ.
ತುಂಬೋನು ತಡಕಂತಾರೆ.
ಯಾವ್ದ್ರಾಗ ಇಂಟ್ರೆಸ್ಟ್ ಇರ್ತೋ ಅದ್ರಾಗ ಬೆಳೆಸ್ಬೇಕು ಮಕ್ಳನ್ನ.
ಹ್ಮ್.
ಹಾ, ಬರೀ ಓದು ಓದು ಅನ್ನೋದಲ್ಲ.
ಹ್ಞೂ, ಬೆಳೆಸ್ಬಿಟ್ಟಿದಿ.
ನೋಡು, 2,500 ರೂಪಾಯಿ ಕೊಟ್ಟು ನೀನು ಬ್ಯಾಡ್ಮಿಂಟನ್ ಕೊಡ್ಸ್ಬಿಟ್ಟು ನಾನು ರಾಕೆಟ್ ಕೊಡ್ಸಿದ್ರೆ ಫಸ್ಟ್ ಗೆಲ್ಲು ಇವತ್ತು.
ಹ್ಮ್ ಹ್ಮ್.
ಬೇರೆ ದಿವ್ಸ ಗೆದ್ದು ಬಂದಿದ್ದೀನಿ.
ಕೊಡ್ಸಿದ್ನಲ್ಲ 300 ರೂಪಾಯಿ ಕೊಟ್ಟು.
ಹಾ, 300 ರೂಪಾಯಿ ತಗೊಂಡು ನೀನು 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 ನಿಮ್ಮ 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 ಯಜಮಾನ್ರು ನಿಮ್ಮ ಲವರ್ ಆಡ್ಕಡೆ ಕೂತ್ಕೊಂಡು.
ಕೊಡ್ಸಿದಿ.
ಹ್ಞೂ.
ಹಾ, ಇದ್ದಿ ನಗ್ತಿ.
ಹ್ಮ್, ತಾತನ
ಗೈಸ್, ಇಷ್ಟೇ. ಔಟ್ ಆಫ್ 24 ಟೀಮ್ಸು ಆಚಾರ್ಯ ಕಾಲೇಜಲ್ಲಿ ಓವರ್ ಆಲ್ 24 ಟೀಮ್ ಇದ್ದು ಬ್ಯಾಡ್ಮಿಂಟನ್ಗೆ. ಸೆಕೆಂಡ್
ಇದೇ ಬರ್ತದಲ್ಲ
ಗೆದ್ದಿದ್ದೀವಿ, ತಲೆ ಕೆಟ್ಕೊಂಡಿಲ್ಲ. ಆದರೂ ಒಂಥರ ಪ್ರೌಡ್ ಮೂಮೆಂಟ್ ನಮ್ಮ ಮನೆಗೆ.
ಪರಾಟ ತಾಮತ ಪರ್ಸ್ಕೊಂಡಿದ್ಕೆ ಪಾನಿಪುರಿ ತಂದ್ಬಿಟ್ಟಿದ್ವಿ.
ಚೆನ್ನಾಗಿದೆ ಗೈಸ್, ಒಂಥರ ಸಪೋರ್ಟು. ನಮ್ಮ ಹುಡುಗರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋ 4 ಜನ ಇದ್ರು. ಫುಲ್ಲು ಶಾರ್ಟ್ ಶಾರ್ಟ್ಗೂ ಒಳ್ಳೆ ಹಿಂದಡೆ ಬ್ಯಾಕಪ್ ವಯಸ್ಸು.
ಹ್ಮ್.
ಚೆನ್ನಾಗಿ ಗಾಬರಿಕೆ ಚೆನ್ನಾಗಿ ಗೆದ್ದೋ ಅಷ್ಟೇ. ಇವಾಗ ಪಾನಿಪುರಿ ತಂದಿದ್ದೀನಿ, ನನ್ನ ತಂಗಿಗೆ ಉರ್ಸ್ಕೊಂಡು ಉರ್ಸ್ಕೊಂಡು ತಿಂತೀನಿ. ಬೇಡವಂತೆ ಒಳಗೆ ಬೇಡವನೇ ಆಯಿತು. ನಿನಗೆ ಉರ್ಸೋದ್ರಲ್ಲಿ ನಮಗಿರೋ ಮಜಾ ನಮಗೆ ಸಿಕ್ಕಾಪಟ್ಟೆ ಇದೆ.
ಮಕ ನೋಡಪ್ಪ ಹೆಂಗೈತೆ.
ನಿಮ್ಗೆ ಉರ್ಸ್ಬೇಕು ಅಂತಂದ್ರೆ ನಮಗೆ ಏನೋ ಒಂಥರ ಕಾನ್ಫಿಡೆನ್ಸು. ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ ಹೆಂಗೆ ಉರ್ಸೋದು ಅಂತ. ಗೈಸ್, ಪಾನಿಪುರಿ ತಗೊಂಬಂದಿದ್ದೀನಿ ಎತ್ತಲ್ಲ ಒಳಗಡೆ, ಅವ್ರಿಗೆ ಸ್ವಲ್ಪ ಉರ್ಸ್ಬೇಕು. ಪಾನಿಪುರಿ ತಿಂತಿ?
ಬೇಡ ಕಣಪ್ಪ.
ಪಾನಿಪುರಿ ತಿಂತೀನಪ್ಪ?
ಹ್ಞೂ, ಬೇಡ.
ಪಾನಿಪುರಿ ತಿಂತಿ?
ಹ್ಮ್.
ಹ್ಞೂ, ನೀನು ತಿಂತೀನೋ? ಪಾನಿಪುರಿ ತಿಂತಿ ಹೇಳೆ, ಪಾನಿಪುರಿ ತಿಂತಿ ಕೊಡ್ತೀನಿ ಬಾ ಇವಾಗ. ಗೈಸ್, ಒಬ್ಬನೇ ತಿಂತೀನಿ, ಅವಳಿಗೆ ಬೇಡವಂತೆ. ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ತಿಂತೀನಿ ಒಂದೊಂದೇ ಒಂದೊಂದೇನೆ. ಹೇ, ಇವ್ ನೋಡಕ್ಕಮ್ಮ ಇದ್ರೊಳಗೆ. ಗೈಸ್, ಒಂದು ಒಳ್ಳೆ ಪ್ಲಾನ್ ಹಾಕೊಂಡಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಒಂದು ಜೋಲೋ ಚಿಪ್ಸ್ ತಗೊಂಡಿದ್ನಲ್ಲ, ಎರಡು ಡಬ್ಬ ತಂದಿರೋ, ಇನ್ನೂ ಒಂದು ಮಿಕ್ಬಿಡಿದೆ. ಪಾನಿಪುರಿ ಒಳಗಡೆ ನನ್ನ ತಂಗಿ ಹಾಕ್ಬಿಟ್ಟು ಇವಾಗ ಪಾನಿಪುರಿ ಒಳಗಡೆ ಪೂರ್ತಿ ಎಲ್ಲ ತುರುಕ್ಬಿಟ್ಟು ಅದನ್ನು ಜೋಲೋ ಚಿಪ್ಸ್ ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಪಾನಿಪುರಿ ಐಟಮ್ ಇರುತ್ತೆ ಎಲ್ಲ ಫುಲ್ ಹಾಕಿ ಪೂರ್ತಿ ಹಾಕ್ಬಿಟ್ಟು ಒಂದು ಎರಡು ಮೂರು ಫುಲ್ಲು ಒಂದು ಅರ್ಧ ಅರ್ಧ ಮೇಲೆ ಹಾಕ್ಬಿಡ್ತೀನಿ ಕ್ವಾಂಟಿಟಿನ. ಇಲ್ಲಿ ಮಡಗಿದ್ದೀನಿ ಜೋಲೋ ಚಿಪ್, ಇನ್ನೊಂದು ಇಲ್ಲೆಲ್ಲೋ ದಿಕ್ಕಿದ್ದೀನಿ ನೋಡ್ರಿ, ಇಲ್ಲೇ ಐತೆ ಜೋಲೋ ಚಿಪ್, ಇದ್ರೊಳಗಡೆ ಐತೆ, ಇದ್ರೊಳಗಡೆ ಐತೆ ಜೋಲೋ ಚಿಪ್ಪು. ಫಸ್ಟು ಓಪನ್ ಮಾಡ್ಬಿಟ್ಟು ಪಾನಿಪುರಿಗೆ ಎಲ್ಲ ಸೆಟಪ್ ಮಾಡ್ಬಿಟ್ಟು ಪಾನಿಪುರಿ ಒಳಗೆ ಜೋಲೋ ಚಿಪ್ನ ತುರುಕ್ಬಿಟ್ಟು ನನ್ನ ತಂಗಿಗೆ ತಿನ್ಸ್ತೀನಿ ಬರ್ರಿ. ಇದೇ ಬೆಸ್ಟ್ ಪ್ಲಾನ್ ಅವಳಿಗೆ ಜೋಲೋ ಚಿಪ್ ತಿನ್ನಿಸ್ಬೇಕು ಅಂದರೆ. ಎಲ್ಲ ಸೆಟಪ್ ಮಾಡ್ತಾಯಿದ್ದೀನಿ, ಪಾನಿಪುರಿ ಒಳಗೆಲ್ಲ ಹಾಕೋಕ್ಕೆ ಸೆಟಪ್ ಮಾಡ್ತಾಯಿದ್ದೀನಿ. ಐಸ್ ಫೈನಲ್ ಸೆಟಪ್ ಮಾಡ್ತಾಯಿದ್ದೀನಿ. ಲೈಟ್ ನೋಡಿ, ಜೋಲೋ ಚಿಪ್ಪು ಎತ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಯಾವ ಕಿಕೊಂಡಿರೋ ಅಂತ ಫಸ್ಟ್ ನೋಡ್ಕೊಬೇಕು. ಇದಕ್ಕೊಂದು ಸ್ವಲ್ಪ, ಇದಕ್ಕೊಂಚೂರು, ಇದಕ್ಕೊಂಚೂರು ಜಾಸ್ತಿ ಕ್ವಾಂಟಿಟಿ ಹಾಕ್ತೀನಿ, ಸ್ವಲ್ಪ ಖಾರ ಜಾಸ್ತಿ ಹೊಡಿಬೇಕು, ಅದಕ್ಕೋಸ್ಕರ ಇದಕ್ಕೊಂಚೂರು, ಇದಕ್ಕೆ ಗೈಸ್ ಮೂರಕ್ಕೆ ಹಾಕ್ತೀನಿ ಸಾಕು, ಜಾಸ್ತಿ ಹಾಕ್ಬಿಟ್ರೆ ಊಟ ಆಗೋತಾಳೆ. ಪಾನಿಪುರಿ ಪಾನಿಪುರಿ ಯಾರಿಗೆ ಪಾನಿಪುರಿ?
ಓ.
ಯಾರಿಗೆ ಬೇಕು ಪಾನಿಪುರಿ? ಬೇಕಾ ಬೇಡವಾ ಪಾನಿಪುರಿ? ನನ್ನ ತಂಗಿಗೆ ಇವಾಗ ಪಾನಿಪುರಿ ಉರ್ಸೋದು ಹೆಂಗೆ ತಿನ್ಸ್ಕೊಂಡು ಹೆಂಗೆ ಉರ್ಸೋದು ಅಂತ ತೋರಿಸಿ ನೋಡ್ರಿ. ಹಾಂ, ಫಸ್ಟ್ ಇವಾಗ ಬೆಳಗ್ಗೆ ಪಾನಿ ಒಯ್ಕೊಬೇಕು ಹಿಂಗೆ ಹಿಂಗೆ ಒಯ್ಕೊಂಡು. ಬೇಕಾ ಬೇಡವಾ?
ಕ್ರೆ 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 ಪಾನಿಪುರಿ ಪಾನಿಪುರಿ.
ಏಯ್,
ಅಮ್ಮ ನಿಂಕೊಂದು ನನ್ನ ಕಡೆಯಿಂದ ಪ್ಲೀಸ್
ನನ್ನ ಮಗಳಿಗೆ ತಿನ್ಸು.
ತಿನ್ನು. ನಿನಗೆ ತಿನ್ಸ್, ನಾನು ನಿನಗೆ ತಿನ್ನಿಸ್ತೀನಿ. ನಮ್ಮ ಅಮ್ಮ ಪಾನಿಪುರಿ ತಿಂದ ಅಭ್ಯಾಸ ಇಲ್ಲ, ಬಾಯಿಗೆ ಕಂಬಿಟ್ಟು ಒಂದ್ಸಲಿ. ಪಾನಿಪುರಿ ಪಾನಿಪುರಿ ಯಾರಿಗೆ ಪಾನಿಪುರಿ? ಕ್ರೆ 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 ಪಾನಿಪುರಿ ಪಾನಿಪುರಿ ಯಾರಿಗೆ ಬೇಕು? ಬೇಕಾ ಬೇಡವಾ? ಬೇಕಾ ಬೇಡವಾ?
ಬೆಕ್ಕರು ರೆಡಿ ಮಗ ಸಾಕೊಂಡು ಸಾಕಾಡಿದ್ನ ಅಂತ.
ಬೇಕಾ ಬೇಡವಾ? ತಂಗಿ ನಿನ್ನ ನಗುವಲ್ಲ. ತಿನ್ನು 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 ತಿನ್ನು.
ಅಪ್ಪನಿಗೆ ನೋಡ್ದ ಒಂದೇ ಸಲಿ.
ಒಂದೇ ಸರಿ ನೋಡು, ರೂಢಿ ಆಗ್ಬಿಟ್ಟು ಚೆನ್ನಾಗಿ ತಿನ್ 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 ತಿಂತು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೇಕು ಅದನ್ನ, ತಿನ್ನು.
ಏಯ್, ನೀರು ಕೊಡ.
ತಲೆ ನನ್ನ ಕೈ ಒಂದು ತಿನ್ನಲ್ವಾ? ಗೈಸ್ ನಂಬರ್ 2 ಎರಡನೇದು ನನ್ನ ಕಡೆಯಿಂದ. ನನ್ನ ಕಡೆಯಿಂದ ಎರಡನೇದು ಒಂದು ಆಲೆ ಹೋಗೈತೆ ಆ್ಯಕ್ಚುಲಿ. ಎರಡನೇದು ಪಾನಿಪುರಿ ನನ್ನ ಕೈಯಿಂದ ತಿನ್ನಲ್ವಾ? ಒಳ್ಳೆ ತಿನ್ನವ ತಿನ್ನವ ತಿನ್ನವ, ಸ್ಮ್ಯಾಶ್ ಮಾಡುವ ಚೆನ್ನಾಗಿ. ಪಾನಿಪುರಿ ತಿಂದ ತಾಯಿ ನಿಂದ ಬಿಟ್ಟು ಯಾವತ್ತೂ ತಿಂದಿದ್ದೇನೆ ನಾನು? ಇಲ್ಲ ತಾನೇ? ಅದಕ್ಕೆ ನೋಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸ್ಟಾರ್ಟ್ ಮಾಡೋ, ತಿನ್ನು
ನೀರು.
ತಿನ್ನು. ನಿನ್ಗೋಸ್ಕರ ನಾನು ನೋಡಿ ಮ್ಯಾಚ್ ಗೆದ್ದಿದ್ದು ಕಣ, ಪಾನಿಪುರಿ ತಂಬ ಗೆದ್ದಿದ್ದೀನಿ ಅಂದ ತಕ್ಷಣ ಪಾನಿಪುರಿ ತಂಬ ಅಂತಂದು. ನನ್ನ ಕಡೆಯಿಂದ ಮೂರನೇದು ಪ್ಲೀಸ್, ಬೇಡ ಅನ್ಬಾರ್ದು ನೀನು. ಹಾಂ ತಿನ್ನು ತಿನ್ನು ತಿನ್ನು, ಚೆನ್ನಾಗಿ ಕಡಿ. ಏನು ಅನಿಸ್ತಾ ಇಲ್ವಾ? ಏನು ಅನಿಸ್ತಾ ಇಲ್ವಾ? ಹಾಂ
ಹ್ಞೂ, ಖಾರ ಪುಡಿ ಹಾಕೊಂಡ್, ಹ್ಞೂ, ಖಾರ ಪುಡಿ ಹಾಕೊಂಡ್.
ಏನಿದೆ ಏನು ಖಾರ ಆಯ್ತು ಇವಾಗ?
ಖಾರ ಪುಡಿ.
ಖಾರ ಪುಡಿ ಎಲ್ಲ ಕಣ್ಣಲ್ಲಿ ನೀರು ಕಿತ್ಕೊಂತು. ಜೋಲೋ ಚಿಪ್ಸ್ ತೋಮ್ ತಕತೈ ತೋಮ್ ತಕತೈ ತೋಮ್ ತಕತೈ.
ಏಯ್, ನಮ್ಮ ಮಗ ಇದ್ರದ್ದು ಹಾಕಿದೀಯೇ?
ಪೀಸ್ ಪೀಸ್ ಮಿಕ್ಕಿತ್ತಲ್ಲ, ಒಂದ್ ಹಾಕಿದ್ದೀನಿ. ಜೋಲೋ ಚಿಪ್ಸ್ ಇವಾಗ ಸ್ಟಾರ್ಟ್ ಆಯ್ತು ಖಾರ.
ಸಕ್ಕರೆ ಹಾಕ ಬಡಗಪ್ಪ, ಸಕ್ಕರೆ ಹಾಕ ಬಡಗು.
ಇರು ಇರು ಇರು, cool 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 baby cool baby.
ಆವಾಗ ನಿಮ್ಮ ಅಪ್ಪ ಎದ್ದು ಅಂಟ್ರು.
ಕಣ್ಣಲ್ಲಿ ನೀರು ಕಿತ್ಕೊಂತು ನನ್ನ ತಂಗಿಗೆ. ಜೋಲೋ ಚಿಪ್ಸ್ ಹೆಂಗಿದೆ? ಪಾನಿಪುರಿ ಬೇಕಾ? ಪಾನಿಪುರಿ ಗಾಯ್ ಪ್ಲಾನ್ ಸಕ್ಸಸ್ಫುಲಿ ಇವಾಗ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಡ್ಯಾನ್ಸ್, ಆಕ್ಚುಲಿ ಡ್ಯಾನ್ಸ್ ಹೆಂಗೈತೆ ಅಂತ. ಹಾ ಹಾ ಯಪ್ಪ, ನನ್ ಖರ್ಚಿಗೆ ಓಡಿಸ್ಬಿಡ್ಲ ನಮ್ಮ ಗೊಂಡೆನಾ. ಅಯ್ಯೋ ಯಪ್ಪ,
ನಮ್ಮ ಮಗನೇ
ಮೂಗೆಲ್ಲ ಕೆಂಪಾಯ್ತು, ಗುಳ್ಳೆ ಹೊಡ್ಕಂತು ಮೂಗದಿರೋದು.
ನೀರು.
ಅಯ್ಯೋ ಅಯ್ಯೋ,
ಸಕ್ಕರೆ ಸೂಪ್ ಅವಳು.
ಸಕ್ಕರೆ ಸಕ್ಕರೆ ಹಾಕು, ಸಕ್ಕರೆ ಹಾಕು, ನೀರು ಕುಡಿಯಂಗಿಲ್ಲ. ಯಾಕೆ ಹೇಳ್ತಾ ಇದೀಯ ತಾಯಿ? ಹೆಂಗಿದೆ ಪಾನಿಪುರಿ? ಕುಡಿಯ ಸಕ್ಕರೆ ಡಬ್ಬಕ್ಕೆ ಹೋದ ಕೈ ಇವಾಗ. ಸಕ್ಕರೆ ನೀರು ಆಮೇಲೆ ಏನು ಅನ್ಸ್ತಾರ ಅಷ್ಟೊಂದು?
ಹೆಂಗದೆ ಹೆಂಗದೆ? ಇನ್ನೊಂದ್ಸಲ ಬೇಕಾ ಪಾನಿಪುರಿ?
ನನಗೆ.
ನನ್ನ ಕಡೆ ನಿನ್ನೊಂದೇ ಒಂದು ಎಲ್ಲಿ ಇಲ್ಲ ಅನ್ಕೋ, ಹಾಚ್ಕೋ ಹಂಗಿಲ್ಲ. ರಿಯಾಕ್ಷನ್ ನೋಡಿ ಹೆಂಗದೆ ಅಂತ. ಪಾನಿಪುರಿ ಅಳ್ತಾವಳ ನನ್ನ ತಂಗಿ. ಅಯ್ಯೋ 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 ತಾಯಿ, ತಪ್ಪಾಯ್ತು ಕಣೆ ತಾಯಿ, ಸಾರಿ ಕಣೆ, ಅವಳು ಕಣೆ. ಬೇಕು ಬೇಕು ಅಂತ ಮಾಡಿದಲ್ಲ ನಿನ್ನ,
ಏ ಓತ ಅಮ್ಮ ನೋಡಮ್ಮ.
ಬೇಕು ಬೇಕು ಅಂತ ಮಾಡಿದಲ್ಲ, ಸಾರಿ, ನನ್ನ ಕಡೆ ತಪ್ಪಾಯ್ತು. ನಾಗೆ ತೋರ್ಸು.
ನಾಲ್ಗೆ.
ಇವಳು ಮಕ್ಕರ ಮಾಡಕ್ಕಂತ ನೀವು ಮಾಡಿ ಹುಡುಕಿದ್ದೆ, ಪಾನಿಪುರಿ ಹೊರಟ್ರೆ ಪಕ್ಕ ತಿಂತಾಳೆ ಅಂತ. ಹಂಗೆ ತಿಂದ್ರೆ ತಿನ್ನಲ್ಲ ಇದು ಮರಿ. ಪಾನಿಪುರಿ ಅಂತ ಜೀವ ಬಿಡ್ತದಲ್ಲ, ಒಳಗೆ ಹಾಕಿದ್ದೀನಿ ಕೆಳಗಡೆ ಗೊತ್ತಿಲ್ಲ. ಅವ ಏನೋ ಖಾರ ಖಾರ ಮಾಡ್ತಾಳೆ ಲೈಟಾಗಿ. ಗೈಸ್, ನನ್ನ ತಂಗಿ ಬಂದ್ ನೋಡಿ ಕೆಂಪಾಗೋಯ್ತಾಲೆ.
ನೀನು ಒಳಗೆ ಕತ್ಕೊಂಡೋಗ್ಲೇ ಗೊತ್ತು ನೀನು ಏನೋ ಮಕ್ರ ಮಾಡ್ತೀನಿ ನೀನು ಅಂತ.
ಗೈಸ್, ಫಸ್ಟ್ ಪುರಿ ಇದು ಇದ್ದಾಗ ಕೊಡ್ಸೋಣ, ನಾರ್ಮಲ್ ನಾರ್ಮಲ್ ಪಾನಿಪುರಿ. ತಳಮ್ಮ, ತಿನ್ನಮ್ಮ. ಏ ನಾರ್ಮಲ್ ಕಣೆ ತಾಯಿ, ಏನಿಲ್ಲ. ನನ್ ಸತ್ತೋಲ್ಲ, ನನ್ ಸತ್ತೋಲ್ಲ ಇಲ್ಲ, ನನ್ನ ಮೇಲೆ ಅಣೆಗೂ ಏನೂ ಇಲ್ಲ ತಗೋ. ನನ್ನ ಮೇಲೆ ಅಣೆಗೂ ಇಲ್ಲ, ಹೇಳ್ತೀನಿ ತಾನೆ, ನನ್ನ ಮೇಲೆ ಅಣೆಗ್ತಾ ಇದ್ದೀನಿ. ನೋಡಿ, ಯಾವ ಹುಡುಗಿಗೂ ತಿನ್ಸಿಲ್ಲ, ಹುಡುಗಿ ತಿನ್ಸ್ತಾ ಇದ್ದೀನಿ. ಚೆನ್ನಾಗದ ಇದು? ಇದು ಖಾರ ತಾನೆ? ಬೇಜಾರಾಯ್ತಾ ತಿನ್ಸಿದ್ಕೆ? ಹಾಂ,
ಹುಡುಗಿ ತಿನ್ಸಪ್ಪ ಹೊಡಿತಾರೆ.
ಯಾರು ಹಾಕ್ತಾರಪ್ಪ?
ಇಲ್ಲ.
ನೀನು ತಿನ್ಸಿಲ್ವಾ ಅಮ್ಮಂಗೆ? ಅಮ್ಮಂಗೆ ತಿನ್ಸಿಲ್ಲ ಯಾವತ್ತೇನೋ? ಅಮ್ಮ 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 ಅಪ್ಪ ಯಾವತ್ತೇ ನೀನು ಪಾನಿಪುರಿ ತಿನ್ಸಿಲ್ವನಮ್ಮ?
ನಾವು ಮದುವೆ ಆದ ಪಾನಿಪುರಿನೇ ಇರಲಿಲ್ಲ.
ಹ್ಞೂ.
ಮೈಸೂರು ಪಾಕ್.
ಹ್ಞೂ
ಮೈಸೂರು ಪ್ಯಾಕ್.
ಹ್ಞೂ, ಪ್ಯಾಕ್ ತಿನ್ಸಿದ್ದ ತಿನ್ನಿವಾಗ ಪ್ಯಾಕ್ ಹೋಯ್ತೇನು?
ತಳಪ, ನೀನು ತಿನ್ನ ಬರಪ್ಪ.
ಮದುವೆ ಆದಕ್ಕಿಂತ ಮುಂಚಾಗಿ ಪಿಕ್ಚರಿಗೆ ಕರ್ಕೊಂಡಿದ್ದೆ ಕುದೂರಿಗೆ.
ಯಾವ ಪಿಕ್ಚರ್ ಕರ್ಕೊಂಡಿದ್ದೀರಾ?
ಕುರುಬನ ರಾಣಿ.
ಗೈಸ್, ನಮ್ಮ ಅಪ್ಪ ಅಮ್ಮ ಮದುವೆಗೆ ಹೊಸರಲ್ಲಿ ಫಿಲಮ್ ಹೋಯ್ತಂತೆ. ಇವಾಗ ಇನ್ನೂ ಮಿಕ್ಕ ಸ್ವಲ್ಪ ನನ್ನ ಹಂಗೆ ಕೊನೆಗೂ ತಿನ್ಸ್ಬಿಟ್ಟೆ. ಇವಾಗ ಮನೆಯವ್ರಿಗೆ ಒಂದು ಸ್ವಲ್ಪ ಕೊಡಂಬರ್ರಿ, ಮಿಕ್ಕೈತಿನ್ನ. ಅಲ್ಲಿ ಊಟ ಮಾಡಿದ್ದಿಲ್ಲ, ಆಯ್ತು. ಪರೋಟ ತಿಂದ ನಮ್ಮ ಅಮ್ಮ. ಇವಾಗ ಮನೆ ಕಣಕ್ಕೆ ಬಿಟ್ರೆ ಬೆಳಗ್ಗೆ ಆಮೇಲೆ ಹೊಟ್ಟೆ ನೋವು ಅಂತ ಮನೆಗಂತದೆ.
ಏನಿಲ್ಲ ಕಣಪ್ಪ, ಮಲಗಲ್ಲ. ಅಲ್ಲ ಕಣಪ್ಪ.
ಬಾರಪ್ಪ, ಒಂದು 5 ರೌಂಡ್ ಓಡಿಸ್ತೇನೆ ನಿನ್ನ.
ಏ ಮುರಿ ಬರಲ್ಲಲ್ಲೇ ಮುರಿ ಲೇ ಸೋಳಿ ಇಲ್ಲ ಗೋಸ್ಗತ್ತೀನಂತ.
ಗೈಸ್, ನಮ್ಮ ಅಮ್ಮನ ಇವಾಗ ಮನೆ ಕಣಕ್ಕೆ ಬಿಡಲ್ಲ. 10 ಗಂಟೆ ರಘುಜ ಮತ್ತೆ ಗೈಸ್, ಪರೋಟ ತಿಂತದೆ.
ಸೋಳಿ.
ನಮ್ಮ ಅಮ್ಮಂಗೆ ಡೈಜೆಷನ್ ಪ್ರಾಬ್ಲಮ್ ಅಲ್ಲ, ಡೈಜೆಷನ್ ಅಷ್ಟೊಂದು ಕರೆಕ್ಟಾಗಿ ವರ್ಕ್ ಮಾಡೋದ. ಪರೋಟ ಗೊತ್ತಲ್ಲ ಫಸ್ಟೇನೆ. ಕರೆಕ್ಟಾಗಿ ಹೋಗಿ ಏನಾದ್ರು ಓಡಾಡಲಿಲ್ಲ ಅಂದರೆ ಬೆಳಗ್ಗೆ ಆಮೇಲೆ ಹೊಟ್ಟೆ ನೋವು ಅಂತ ಮನಿಕಂತದೆ. ಆಮೇಲೆ ಎಷ್ಟೋ ನೋಡೋಗು ಆಸ್ಪತ್ರೆಗೆ. ಹಾಂ, ಎಷ್ಟೋ ನೋಡೋಗು. ಬರ್ರಿ ಹಸ್ಕೊಂಬ.
ಹೋಗಲ್ಲ, ನಮ್ಮದೇನು ಹೋಗಲ್ಲ ಅಲ್ಲಿ.
ಏ ಬಾರಪ್ಪ. ಏನು ನಿನಗೆ ಹೊಟ್ಟೆ ಬಂದಿಲ್ವಾ? ಅಲ್ಲಿ ಬಸ್ರಿ ಹೊಟ್ಟೆ ಬಾಯ್ಲಿ.
ನಮ್ಮಷ್ಟು ಕೆಲಸ ಮಾಡೋವ್ರಿ ನೀವು.
ಓ ಇಲ್ಲ, ಮಾಡಲ್ಲ. ಅಮ್ಮ ಇವಾಗ ಸ್ವಲ್ಪ ಡೈಜೆಷನ್ ಅದು ಹೇಳನಲ್ಲ, ತಿಂದಿದ ತಕ್ಷಣ ಮನೆ ಕಂಬಿಡ್ತು ಅಂತಂದ್ರೆ ಬೆಳಗ್ಗೆ ಹೊಟ್ಟೆ ನೋವು ಅಂತದೆ. ಇವಾಗ ಒಂದು 10 ರೌಂಡ್ ಹೊಡ್ಸಿ ನೋಡ್ರಿ, ಹೊಡಿತಿದ್ದಂಗೆನೆ ನಾಯಿಪ ಎಲ್ಲ ಮುಟ್ಕೊಂಡು ಬರ್ಬೇಕು.
ಮರಿಲ ಒಂದ್ ನಾಲ್ಕೈದು ರೌಂಡ್ ಹೊಡಿತೀನಪ್ಪ ಅಷ್ಟೇ.
ಇವಾಗ ನಿಂಗೆ ಒಂದು ಟಾಸ್ಕ್ ನೋಡಿಲೆ, ರಗ್ಗುಜ್ಕೊಂಡ್ ನೋಡಿ ಹೆಂಗೆ ಬೇತಾಳ ಮನೆಗೆ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಲೈಟ್ ಕಂಬ, ಆ ಲೈಟ್ ಕಂಬ ಮುಡ್ಸ್ಬಿಟ್ಟು ನನ್ನ ಲೈಟ್ ಕಂಬ 3 ಸಲ ಮುಡ್ಸ್ಬೇಕು. ಹೋಗು, ಮಾಡು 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 ಮಾಡು. ಒಂದೇ ರೌಂಡ್ ಇದು ನೋಡಿ ಹೆಂಗೆ ಗೊತ್ತೈತಿ.
ಬಂದಿನ ಕಚ್ಚಿತಮ್ಮ. ಇಲ್ಲಿ ನೋಡಿ, ನಾಯಿ ಜೊತೆ ಹೋಗಿ ಜಗಳ ಆಡೋದು ನಮ್ಮಮ್ಮ. ಹಾಂ, ಒಂದು ಬಾ ಬಾ, ಓಡ್ ಬರ್ಬೇಕು. ಹಾಂ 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 ಹಾಂ, come on come on come on baby, come on. ಗೋವಿಂದಣ್ಣ ಕಥ ತೆಗಿತಾನೆ ನೋಡು.
ಇಸ್ಕೊಳ್ಳಲ್ಲ.
ಎರಡನೇದು ಓಡು.
ನೋಡಣಿಯ, ನಾವು ಉಂಡ್ಬಿಟ್ಟಿದ್ದೀರಂತೆ ಒಟ್ಟು ಬರಿ ಹೇಳ, ಇಲ್ಲಿಂದ ಅಲ್ಲಿಗೆ ಹೆಂಗ್ ಓಡಾಡ್ತಾನ ನನ್ನ.
ಏಯ್ ನೋಡು, ಪರಾಟ ಪರಾಟ ತಿಂದ್ಬಿಟ್ಟದೆ, ಹೊಟ್ಟೆ ಕರಗಲ್ಲ ಅಂತ.
ನಾನು ಇದೇನಪ್ಪ ಹಿಂಗೆ ಭಯ ಆಯ್ತು, ಹಿಂಗೆ ಮಾಡಿ ಹಿಡಿಯ.
ಏನ ತಿನ್ಲಿಲ್ಲಪ್ಪ ನಾನು, ಒಂದು ಅರ್ಧ ತಿಂದೆ ಅಷ್ಟೇ.
ಮನೆಗೆ ಹೊಂಟಾದ್ರೆ ತನ್ವಿ.
ಇಲ್ಲೇ ಇದ್ದ ಹೋಗಳಪ್ಪ, ಇಲ್ಲೆಲ್ಲ ಇಲ್ಲೇ ತನಿತಾ
ಗೈಸ್ ನೋಡ್ರಿ, ತನ್ವೀರ್ ಮನೆ ಇದ್ದೇನೆ. ಇಲ್ಲ ನಿಮ್ಮ ಇವು ಓಹೋ ಬಾಡಿ ಬಿಲ್ಡ್ರು ಒಗ್ಗಳ್ರಿ. ಗೈಸ್ ನೋಡಿ, ತನ್ವೀರ್ ಅಣ್ಣ ಎಲ್ಲ ಯಾಕಲ್ಲ ಹಿಂಗ್ ಬಿದ್ದೆ ಕಂಡಿದ್ಯಲ್ಲ.
ಬಾರಿ ಇಲ್ಲಿ.
ಏಯ್, ಏನಲ್ಲ ಹಿಂಗ್ ಕಳ್ಸಾಕಿದಿ?
ಹಿಡಿಯ.
ಬಾಡಿ ಬಿಲ್ಡ್ರು ಅವನು.
ಓಹೋ,
ನಾವು ಹಿಡಿಯೋ ಕಣ.
ಏಯ್, ಯಾಕಿಂದ ಮನೆ ಕಂಡಿಲ್ಲ?
ಏ ಇದ್ಲು, ನಾನು ಇರವ ಅಂತ
ತನ್ವಿ,
ಬೈಲೆ ನನ್ ಜೊತೆ.
ಹೇಳ್ದೆ.
ಏಯ್ ಬಾರಲೇ
ಏನ್ ಕೇಳೋಗು, ಏನ್ ಮಾಡಲ್ಲ ಹೋಗು.
ಒಂದ್ ಎರಡೆರಡು ಪೀಸ್ ತಿನ್ಲ ಅಷ್ಟೇ, ಯಾಕ ಬೇಡ ಅಂದ್ಲು.
ಹ್ಞೂ, ಅಯ್ಯ ಬಿಡು, ಏನು ನಾನಿಲ್ವ ಏನು?
ಬಾರಲೇ ನಮ್ಮ ಮನೆಗೆ. ನಮ್ಮ ಮನೆಗೆ ಹೆಂಗ್ ಅವಾಗ ಹೆಂಗ್ ಬಂದಿರ್ಲಿಲ್ಲ ಹೇಳು? ಮನೆಗೆ ಯಾಕೆ ಬಂದಿರ್ಲಿಲ್ಲ?
ಓ, ಇವನೇನೆಲ್ಲ ಕಲ್ಸಾಕ್ತಾನ ಪಾಪ.
ನಾನು ಪಾನಿಪುರಿ ತಗೊಂಡಿದ್ದೆ ತಾಯಿಕೊಂಗೆ.
ಏನ್ ಸೊಳ್ಳೆ ನಿನ್ಗೆ?
ಹಾ, ಇಲ್ಲಿ ನೋಡು ಒಂದ್ಸಲಿ.
ಪಾನಿಪುರಿ ಹೇಳಿದ ಮಾತು ಕೇಳು.
ತನ್ವಿ ತನ್ವಿ ನೋಡ್ತೀನಿ ನೋಡೋ ಹೇಳು. ಹೋಗ್ ನನ್ನ ಜೊತೆ ಮಾತಾಡು, ಹೋಗ್ ನೀನು. ಹೋಗ್ ಟೂ, ನಿನ್ ಜೊತೆ ಹೋಗ್ ಟೂ ಹೋಗ್.
ಏನ್ ನಿಂತಾಳು?
ಹಾ, ಏನು ತಂದು ಕೊಡಲ್ಲ ಅವಳಿಗೆ.
ಬೇಡ ಬಾ.
ಡೈರಿ ಮಿಲ್ಕ್ ತಂದು ಕೊಡ್ತೀನಿ ಡೈಲಿ 10 ರೂಪಾಯಿದ.
ಹ್ಮ್, ಬೇಡ ಬಾ,
ನೋಡು ಬರೋದೆಲ್ಲ.
ಏನ್ ಕೇಳೋದು?
ಅವಳು ಕಾಸ್ಟ್ಲಿ ಬಾ.
ಫಸ್ಟ್ ಹೇಳು.
ಬತ್ತೆ ಬರವೇ.
ಬಾರ್ ಕಾಸ್ಟ್ಲಿ.
ಟೂ ಹೋಗಿ ನಿನ್ ಜೊತೆ, ನಿನ್ ಜೊತೆ ಟೂ ಹೋಗು, ನಿನ್ ಜೊತೆ ಟೂ.
ಹ್ಞೂ
ಏನ್ ಕೇಳು?
ಗೈಸ್ ನೋಡ್ರಿ, ವಾಕಿಂಗ್ ಮಾಡಿಸ್ತಾ ಇದ್ದೀನಿ ಅಮ್ಮನ ಇವಾಗ. ಅಮ್ಮ ಹೇಳಮ್ಮ, ಹೆಂಗಿತ್ತಮ್ಮ ದಿನ?
ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ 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 ದೇವ್ರು ಒಳ್ಳೇದು ಮಾಡಲಿ.
ನೋಡಿ, ನಿಮ್ಮ ಆಶೀರ್ವಾದದಿಂದ ಇವತ್ತು ಕಾರ್ ಲೈಸೆನ್ಸ್ ಆಯಿತು, ಕಾರ್ ಓಡಿಸೋದು, ಬ್ಯಾಡ್ಮಿಂಟನ್ ಗೆದ್ದಿದ್ದೀವಿ, ಅಲ್ಲ ಶಟ್ಲ್ ಆಡೋದು ಗೆದ್ದಿದ್ದೀವಿ. ನೋಡ್ರಿ, ದೇವ್ರು ಒಳ್ಳೇದು ಮಾಡಲಿಲ್ಲ, ನೀನು ಒಳ್ಳೇದು ಮಾಡಿಕೆ ದೇವರಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನಿಮ್ಮ ಬಾಯಾರು ಹೇಳಿದ್ಕೆ ಗೆದ್ದುಬಿಟ್ಟಿದ್ದೀವಿ. ಮುಂಚೆ ಹಂಗೆ ಏನು ಹೇಳು, ಹಂಗೆ ನಿನ್ನ ಬಾಯಿಂದ ಒಂದು ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಹೇಳ್ಬಿಡು.
ಹ್ಞೂ ಹ್ಞೂ
ಅರ್ಥ ಆಯ್ತು ಅನ್ಸುತ್ತೆ.
ಒಳ್ಳೆ ಹುಡುಗಿ ಒಳ್ಳೆ ಒಳ್ಳೆ ಸೊಸೆ ಸಿಗ್ಲಪ್ಪ ಅನ್ನೋ.
ಒಳ್ಳೆ ಹುಡುಗಿ ಸಿಕ್ಲಪ್ಪ ನನ್ಗೆ, ಇಟ್ಟು ಮಾಡಿಕೊಳ್ಳು. ಹ್ಞೂ, ಹೇಳಾಳುತ್ತಾಳೆ.
ತನ್ವಿ,
ನಮ್ಮ ಸಾಕು ಬರಲ್ಲ, ಇನ್ನು ಮೆಳಕಪ್ಪ ಖಾಲಿ 10 ಗಂಟೆ ಆಯ್ತು.
ಐ 5 ರೌಂಡ್ ಹಾಕ್ಸ್ಬೇಕು ನೀನು. ಪರಾಟ ಪರಾಟ ಕರಗಬೇಡ ಬರ.
ಆಗ್ರಿ ಬೈದು. ಏ, ನಂಗೆ ಕರೆಕ್ಟ್ ನಡಿಯಪ್ಪ.
ಪರಾಟ ಕರಗ್ಬೇಕಾ ಬೇಡ ಹೇಳು.
ನನಗೆ ನಾನು ಏನು ತಿಂದ್ರು ನಂದು ಕರೆಕ್ಟದ ಬಾ ಹೊಟ್ಟೆ ಯಜಮಾನ್ರಂದ್ರೆ.
ಗೈಸ್, ಈ ಥರ ವಾಕಿಂಗ್ ಮಾಡ್ಸಿ ನೀವು ನಿಮ್ಮ ಅಮ್ಮನ ಕರ್ಕೊಂಡು ತಿಂದಿದ ತಕ್ಷಣ ಮನೆ ಕಡೆ ಬಿಡಬೇಡ್ರಿ, ಬೇಗ ಹುಷಾರು ತಪ್ಪಿಡ್ತಾರೆ. ಅದಕ್ಕೋಸ್ಕರ ಮುಟ್ಟು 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 ಮುಟ್ಟು.
ನಂಗೇನು ಆಗಲ್ಲ ನಿರ್ಮಿರ್ಲೆ. ಹ್ಞೂ ಹ್ಞೂ ಹಾಂ.
4ನೇ ರೌಂಡ್ ಆಯ್ತಲ್ಲ, ಇನ್ನೊಂದು ರೌಂಡ್ ಅದೇ.
ಏ ಯಪ್ಪ, ಆಗಲ್ಲಪ್ಪ.
ಗೈಸ್ ಅಷ್ಟೇ, ಇವಳಾಗ ಏನು ಮಾಡೋಣ ಸಾಕು. ನಮ್ಮ ಅಮ್ಮಂಗೆ 5 ರೌಂಡ್ ಓಡಿಸಿದ್ದೀನಿ. ಹತ್ತತ್ರ 50 ಮೀಟ್ರ್ ಅದೇ. ಒಂದು ಲ್ಯಾಪ್ 50 ಮೀಟ್ರು, ಹತ್ತತ್ರ 250 ಮೀಟ್ರ್ ಆಯಿತು, ಸಾಕು ಅನಿಸ್ತದೆ.
ಹ್ಞೂ ಹ್ಞೂ
ಮನೆ ಕಂಡ್ಲಿ ಪಾಪ ಬೆಳಗ್ಗೆನೇ 5 ಗಂಟೆಗೆ ಎದ್ದವ್ರೆ.
ಹಾಂ, ಬೆಳಗ್ಗೆ 5 4 ಗಂಟೆ ರಾತ್ರಿಗೆ ಎದ್ದೊಳ್ತೀನಿ.
ಆಲೇ 10 ಕಾಲ ಆಯಿತು. ನಾನು ಮನೆ ಕಂಡ್ಬೇಕಾದ್ರೆ 12 ಗಂಟೆ ಆಗ್ತದೆ. ಇನ್ನು ಗೊತ್ತಿರ್ತದಲ್ಲ ಕೆಲಸ ಏನು ಅಂತ.
ಹ್ಞೂ
ನಮ್ಮವು ಎಡಿಟಿಂಗ್ ಎಲ್ಲ ಮುಗಿಸಿ, ನಮ್ಮವು ಏನೇನು ಇರ್ತಾವೆಲ್ಲ ಮುಗಿಸ್ಕೊಂಡು, ಎಡಿಟಿಂಗ್ ಪಡಿಟಿಂಗ್ ಎಲ್ಲ ಮುಗಿಸಿ ಆ್ಯಡ್ ಮಾಡಿ ಮುಗ್ಸೋಷ್ಟೊತ್ತಿಗೆ, ನಾವು ಅಪ್ಪಂಗೆ ಕೊಡೋಷ್ಟೊತ್ತಿಗೆ ಕರೆಕ್ಟಾಗಿ 12 ಗಂಟೆ ಆಯ್ತು ಗೈಸ್ ಮನೆ ಕಣ. ನಾನು 12 ಗಂಟೆ, ಒಂದು ದಿವಸ 1 ಗಂಟೆ ಆಗೋತದೆ, ಏನು ಮಾಡೋಕ್ಕಾಗಲ್ಲ. ಕೈ ಎದ್ದಕ್ಕಾಗ್ತಾ ಇಲ್ಲ.
ಹ್ಞೂ ಬರ್ತದೆ.
ಇವಾಗ ನಮ್ಮ ಅಮ್ಮನ ಕೈಲಿ ಉಪ್ಪು ಉರ್ಸ್ಬಿಟ್ಟು ಅಲ್ಲಿ ಎಲ್ಲೆಲ್ಲಿ ಫ್ರ್ಯಾಕ್ಚರ್ ಆಗೈತೆ ನನಗೆ, ತೊಡೆ ಪಡೆ ಭುಜ ಶೋಲ್ಡ್ರ್ ಎಲ್ಲ ಸ್ಪ್ರೇ ವಾಲಿನಿ ಮಾಡ್ಸ್ಕೊಂತೀನಿ ಇವಾಗ.
ಏ ಮರಿ ದೊಡ್ತೀನಿ ಪ್ರಿಯ.
ವಾಲಿನಿ ಮಾಡ್ಸ್ಕೊಂಡು ನನ್ನ ತಂಗಿ ಕೈಲಿ ಉಪ್ಪು ಉರ್ಸ್ಕೊಂಡು ಮಸಾಜ್ ಮಾಡ್ಸ್ಕೊಂಡು ಮನೆ ಕಾಣೋದು.
ಹ್ಞೂ ಹ್ಞೂ ಉಪ್ಪು ಉಪ್ಪು ಉಡ್ಸ್ಕೊಬೇಡ.
ಅಲ್ಲಿವರೆಗೂ ನಾಳೆ ಸಿಗೋಣ. ನಾಳೆ ನೆನ್ಮಲಿಗೆ ಕಳೆಕಾಯಿ ಪರ್ಸೆ ಒಳಗೆ ಬಿಡಬೇಕು. ಕಳೆಕಾಯಿ ಪರ್ಸೆ ಅಮ್ಮ ಕರ್ಕೊಂಡು ಹೋಗ್ತಾ ಇದೀನಿ. ಅಲ್ಲೆಲ್ಲ ಗೇಮ್ ಆಡಿಸ್ತೀನಿ, ಅಮ್ಮಂಗೆ ಗೇಮ್ ಆಡಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಹೇಳ್ರಿ, final touch.
Tata bye bye.
ಏನೇನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ, ಏನೇನು ಮಾಡ್ರಿ ಅಂತ ಹೇಳ್ಕೊಟ್ಟಿದ್ದೀನಿ.
ಹಾಂ, ಸರ್ಪ್ರೈಸ್ ಮಾಡಿರಿ.